ಬೆಟ್ಟಳ್ಳಿ ಗ್ರಾಮದಲ್ಲಿ ವಾಂತಿ ಭೇದಿ ಪ್ರಕರಣ, ಜನರಲ್ಲಿ ಆತಂಕ. ಏಕಾಏಕಿ ಬಂದ ವಾಂತಿ ಭೇದಿಗೆ ಗ್ರಾಮಸ್ಥರು ಗೊಂದಲ, ಸ್ಥಳಕ್ಕೆ ಸಿಇಒ ಭೇಟಿ. ಹೌದು, ವಾಂತಿ ಭೇದಿಯಿಂದ ರಾಜ್ಯದ ಗಮನ ಸೆಳೆದಿದ್ದ ಸಾಲಿಗ್ರಾಮ ತಾಲೂಕಿನ ಬೆಟ್ಟಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹದಗೆಟ್ಟಿದೆ ಎಂಬ ಗ್ರಾಮಸ್ಥರ ಆರೋಪಕ್ಕೆ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಗಾಯತ್ರಿ ಅವರು ಗ್ರಾಮಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಗಮನಿಸಿದರು. ಅಧಿಕೃತವಾಗಿ ನೀರನ್ನು ಲ್ಯಾಬ್ಗೆ ಕಳಿಸಿದ್ದು ಫಲಿತಾಂಶ ಇನ್ನೂ ಬಂದಿಲ್ಲ. ಈ ಸಂಬಂಧ ವಾಟರ್ ಟೆಸ್ಟ್ ರಿಪೋರ್ಟ್ ಬಂದ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು. ಈಗಾಗಲೇ ಗ್ರಾಮದಲ್ಲಿ ತಾತ್ಕಾಲಿಕ ಆಸ್ಪತ್ರೆಯಾಗಿ ರೂಪುಗೊಂಡಿರುವ ಸರ್ಕಾರಿ ಶಾಲೆಯಲ್ಲಿ ದಾಖಲಾಗಿರುವ ಈವರೆಗಿನ ರೋಗಿಗಳ ಸಂಖ್ಯೆ ಹದಿಮೂರಕ್ಕೆ ಏರಿಕೆಯಾಗಿದೆ ಎಂದು ಹೇಳಲಾಗಿದೆ. ಅರ್ಜುನ ಜೊತೆ ಬಸವರಾಜು, ಸಾಲಿಗ್ರಾಮ.
ಬೆಟ್ಟಳ್ಳಿ ಗ್ರಾಮದಲ್ಲಿ ಜಿ ಕೇಸಸ್ ಕಂಡು ಬಂದಿದೆ ಅಂತ ಹೇಳಿ ನಮ್ಮ ಡಿ ಎಚ್ ಅವರು ವರದಿಯನ್ನು ನೀಡಿದ್ದಾರೆ. ಅದ್ರ ಪ್ರಕಾರ ಅವರು ತಾತ್ಕಾಲಿಕವಾಗಿ ಶಾಲೆಯಲ್ಲಿ ಹಾಸ್ಪಿಟಲನ್ನು ಓಪನ್ ಮಾಡಿ ಅವರಿಗೆ ಟ್ರೀಟ್ಮೆಂಟನ್ನು ಶುರು ಮಾಡಿದ್ದಾರೆ. ಸೊ ನಾವು ಆ, ಶುದ್ಧ ನೀರನ್ನು ಕುಡಿಲಿಕ್ಕೆ ಅಂತ ಹೇಳಿ ಟ್ಯಾಂಕರ್ನಲ್ಲಿ ಸಪ್ಲೈ ಮಾಡಲಿಕ್ಕೆ ಪಿ ಡಿ ಓಸ್ಗೆ ಮತ್ತು ಇ ಓಸ್ಗೆ ನಾವು ಸೂಚನೆಯನ್ನು ನೀಡಿದ್ದೇವೆ. ಈ ಘಟನೆ ಸಂಭವಿಸಿರೋದ್ರ ಬಗ್ಗೆ ಯಾವ ಇದರಿಂದ ಕಾರಣವಾಗಿದೆ ಇದು ಈ ಜಿ ಕೇಸಸ್ ಕಂಡು ಬಂದಿದೆ ಅಂತ ಹೇಳಿ ವರದಿಯನ್ನು ನೀಡಲಿಕ್ಕೆ ಕೂಡ ಡಿ ಎಚ್ ಅವ್ರಿಗೂ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಸಪ್ಲೈ ಅವರು ಮತ್ತು ಇ ಅವರಿಗೆ ನಾವು ನಿರ್ದೇಶನವನ್ನು ನೀಡಿದ್ದೇವೆ. ಸೊ ಆದಾಗ್ಯೂ ಸಹ ಈಗಾಗಲೇ ವಯಸ್ಸಾದಂತಹ ಆ, ಅವರು ಯಾರಿದ್ದಾರೆ ಅವರಿಗೆ ಆ, ಸ್ವಲ್ಪ ಒಂದೆರಡು ಮೂರು ಸಲ ಆಗಿ ಟ್ರೀಟ್ಮೆಂಟನ್ನು ಶುರು ಮಾಡಿದ್ದಾರೆ. ಅವರೆಲ್ಲ ರಿಕವರ್ ಆಗ್ತಾ ಇದ್ದಾರೆ. ಕೆಲವರೆಲ್ಲ ರಿಕವರ್ ಆಗಿ ವಾಪಸ್ ಡಿಸ್ಚಾರ್ಜ್ ಆಗಿ ವಾಪಸ್ ಬರ್ತಾರೆ.
Madam
madam, ಈಗ ಕುಡಿಯೋ ನೀರಿಂದು ಕಲುಷಿತ ಆಗಿದೆ ಅಂತ ಹೇಳಿ ಜನರ ಅಭಿಪ್ರಾಯ ಮತ್ತೆ ಎಲ್ಲರ ಅಭಿಪ್ರಾಯ ಅದೇ ಬರ್ತಿದೆ ಮೇಡಮ್.
ಹ್ಮ್.
ಈಗ ಅದನ್ನ ಪರಿಶೀಲನೆ ಮಾಡಕ್ಕೆ ಕಳಿಸಿದೀನಿ ಅಂತ ಹೇಳಿದ್ರು. ಅದು ವರದಿ ಏನಾದರೂ ಬಂದಿದೆಯಾ?
ಇಲ್ಲ, ವರದಿಯನ್ನ ಇನ್ನೂ ಕೊಟ್ಟಿಲ್ಲ. ನಿನ್ನೆ ನಾವು ಟೀಮನ್ನ ಮಾಡಿ ಕಳಿಸಿದ್ವಿ, ನಾನು ಮತ್ತೆ ಆ, ಜಿಲ್ಲಾಧಿಕಾರಿಗಳಿಬ್ರು ಕೂಡ. ಆ, ಇವತ್ತು ವರದಿ ಬಂದಿದೆನಾ ಅಂತ ಹೇಳಿ ಅದನ್ನ ಚೆಕ್ ಮಾಡ್ತೀವಿ.
ಮತ್ತೆ ಮೇಡಮ್, ಈಗ ಕಲುಷಿತ ನೀರು ಕುಡದೆ ಇಲ್ಲಿ ಗೋವಿಂದೇಗೌಡ ಅನ್ನೋರು ಮೃತಪಟ್ಟಿದ್ದಾರೆ ಅನ್ನೋದು ಮಾತು ಹಬ್ಬ ಇದೆ ಇಲ್ಲಿ. ಆದರೆ ವೈದ್ಯರ ರಿಪೋರ್ಟ್ ಈಗ ಅವ್ರಿಗೆ ಹೃದಯಾಘಾತದಿಂದ ಸಂಭವ ಸತ್ತಿದ್ದಾರೆ ಅನ್ನೋ ಮಾಹಿತಿ ಹರಿದಾಡ್ತಿದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಮೇಡಮ್?
ಡಿ ಎಚ್ ಅವರು ನಮಗೆ ನೀಡಿರೋ ವರದಿ ಪ್ರಕಾರ ಈ ಜಿ ಕೇಸಸ್ ಇಂದ ಆ, ಮೃತರಾಗಿಲ್ಲ ಅಂತ ಹೇಳಿ ಅವರು ನಮಗೆ ವರದಿಯನ್ನ ನೀಡಿದ್ದಾರೆ. ಸೊ ಆ ಪ್ರಕಾರ ನಾವು ಆ, ವರದಿಯನ್ನ ನೀಡಿದ್ದೀವಿ.
ಮೇಡಮ್, ಇವನ್ ಟುಡೇ ಎಷ್ಟಿದೆ ಮೇಡಮ್ ಕೇಸು ಗಂಭೀರ?
ಒಟ್ಟು ಎಷ್ಟು?
ಒಟ್ಟು ಎಷ್ಟು? ಅಲ್ಲ ಅಲ್ಲ ಅಲ್ಲ, ಈಗಿರೋರು ಇಲ್ಲಿ.
ಎಲ್ಲ ಒಟ್ಟು
ಈಗ
ಟೋಟಲ್.
ಹಾಸ್ಪಿಟಲ್ ಅಡ್ಮಿಟ್ ಆಗಿರೋ ಹನ್ನೊಂದು ಕೇಸ್.
ಹಾಸ್ಪಿಟಲ್ ಅಲ್ಲ, ಅವರು ಆರು ಡಿಸ್ಚಾರ್ಜ್ ಆಗಿದೆ.
ಅಂದ್ರೆ ಇವಾಗ ಬೆಳಗ್ಗೆಯಿಂದ ಆಗಿರೋದು ಎಷ್ಟು? Nine nine nine.
ಆರು ಮತ್ತೆ ಇಲ್ಲೊಂದು ನಾಲ್ಕು ಜನ, ನಾಲ್ಕೈದು ಜನ ಇದ್ದಾರೆ. ಆರು. ಸಾಲಿಗ್ರಾಮ ಹಾಸ್ಪಿಟಲ್ ಅಲ್ಲಿ ಆರು ಜನ ಇದ್ದಾರೆ. ಇಲ್ಲಿ ಒಂದು ಐದು ಜನ ಇದ್ದಾರೆ.
ಒಟ್ಟು.
ಆರು ಜನ ಈಗ ಅಬ್ಸರ್ವೇಷನ್ ಇದ್ದಾರೆ ಅಷ್ಟೇ. ಸಾಯಂಕಾಲ ಡಿಸ್ಚಾರ್ಜ್ ಆಗ್ತಾರೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಈಗ ಐದು ಜನ ಇಲ್ಲಿ ಯಾರು ನಿಶಕ್ತರಾಗಿದ್ದಾರೆ ಅವರಿಗೆ ಒಂದು ಡ್ರಿಪ್ಸ್ ಅನ್ನು ಕೊಡುವಂತ ವ್ಯವಸ್ಥೆ ಆಗಿದೆ.
ಒಟ್ಟು.
ಸಿಂಪ್ಟಮ್ಸ್ ಅಂತ ಹೇಳಿ ಕಂಡು ಬಂದದ್ದು ಎಪ್ಪತ್ತೈದು ಜನಕ್ಕೆ ಇವರು ಐಡೆಂಟಿಫೈ ಮಾಡಿ ಅವ್ರ ಮೇಲೆ ನಿಗಾ ಇಟ್ಟಿದ್ದಾರೆ. ಆದರೆ ಆ, ವ- ಸಮಸ್ಯೆ ಆಗಿದ್ದು ಜಿ ಕೇಸಸ್ ಕಂಡು ಬಂದಿದ್ದು ಒಟ್ಟು ಹದಿಮೂರು ಜನಕ್ಕೆ ಜಿ ಕೇಸಸ್ ಕಂಡು ಬಂದಿದೆ.